ಪರಿಶಿಷ್ಟ ಜಾತಿಯ ಉಪಜಾತಿ ಪಟ್ಟಿಗೆ 'ಬೇಡ ಜಂಗಮ' ಸೇರಿಸಿ ದಿನಾಂಕ ಮೇ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಚಳಿಗೇರಿಯ ಶ್ರೀಗಳ ನೇತೃತ್ವದಲ್ಲಿ ಹಾಗೂ ಸಮಾಜದ ಹಿರಿಯರ ಧುರೀಣರ ಹಾಗೂ ತಾಲೂಕಿನ ಹಲವಾರು ಊರುಗಳಿಂದ ಬಂದಂತ ಸಮಾಜ ಬಾಂಧವರ ಸಮಕ್ಷಮದಲ್ಲಿ ಕುಷ್ಟಗಿ ತಹಸೀಲ್ದಾರ್ ಅಶೋಕ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಪರಿಶಿಷ್ಟ ಜಾತಿ ಗಣತಿಗೆ ಬಂದಂಥ ಗಣತಿದಾರರಿಗೆ ಮಾಹಿತಿ ಕೊರತೆ ಇದೆ. ಅದನ್ನು ನಿವಾರಿಸಬೇಕು. ಈ ಕೂಡಲೇ ಅವರಿಗೆ ಆದೇಶ ಹೊರಡಿಸಬೇಕು. ಜಂಗಮ ಸಮಾಜದ ಮನೆಗಳಿಗೆ ಹೋದಾಗ ಅಲ್ಲಿ ಯಾವುದೇ ಮೂಲ ದಾಖಲೆಗಳನ್ನು ಕೇಳದೆ, ನಾವು ಹೇಳಿದ ಧರ್ಮ ಹಿಂದೂ ಜಾತಿ, ಬೇಡ ಜಂಗಮ, ಕುಲ ಕಸುಬು ಧಾರ್ಮಿಕ ಭಿಕ್ಷು ಎಂದು ಬರೆದುಕೊಳ್ಳಬೇಕೆಂದು ಮತ್ತು ಈಗಾಗಲೇ ಕೆಲವು ಮನೆಗಳಲ್ಲಿ ಅಪೂರ್ಣತೆಗೊಂಡ ಸಮೀಕ್ಷೆಯನ್ನು ಮತ್ತೆ ಅವರ ಮನೆಗಳಿಗೆ ಹೋಗಿ ಪೂರ್ಣಗೊಳಿಸಲು ಆದೇಶಿಸಬೇಕೆಂದು ಸಮಾಜದ ಹಲವಾರು ಹಿರಿಯರು ಸಲಹೆ ನೀಡಿದರು.
ತಕ್ಷಣವೇ ಸ್ಪಂದಿಸಿದ ಅವರು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೌಖಿಕವಾಗಿ ಸಭೆಯಲ್ಲೇ ಆದೇಶಿಸಿದರು. ನಿರಂತರ ಹೋರಾಟದಿಂದ ಯಶಸ್ಸು ಸಿಗುತ್ತದೆ. ಈ ಹೋರಾಟ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗುವವರೆಗೂ ಮುಂದುವರೆಯುತ್ತದೆ. ಸಭೆಯಲ್ಲಿ ಪಾಲ್ಗೊಂಡ ಶ್ರೀಗಳಿಗೂ ಹಿರಿಯರಿಗೂ ಸಮಾಜದ ಎಲ್ಲ ಬಾಂಧವರಿಗೂ ಮಾಧ್ಯಮ ಮಿತ್ರರಿಗೂ ತಾಲೂಕ ಜಂಗಮ ಸಮಾಜದ ಪದಾಧಿಕಾರಿಗಳಿಂದ ಹೃದಯದ ಧನ್ಯವಾದಗಳು. ವಂದನೆಗಳೊಂದಿಗೆ ಶಿವಕುಮಾರ ಗಂಧದಮಠ, ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳು, ಕುಷ್ಟಗಿ ತಾಲೂಕು ಜಂಗಮ ಸಮಾಜ. ವರದಿ ಶಿವಕುಮಾರ ಕೆಂಭಾವಿ ಹಿರೇಮಠ.